555 DI Arjun Ultra second hand tractor for sale. Model 2024, first owner. ಬರೀ 5 ತಾಸು ಅಷ್ಟೇ ಕೆಲಸ ಮಾಡೈತಿ. ಮತ್ತು ಆಲ್ ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಟ್ಯಾಕ್ಟ್ರ ಗುಡ್ ಕಂಡೀಷನ್ ಐತಿ. Power steering, oil brake, oil clutch ಬರ್ತೈತಿ. ಈ ಟ್ಯಾಕ್ಟರ್ ಲೊಕೇಶನ್ ಬಿಜಾಪುರ ಶೋರೂಮ ಮೇಂಟೆನ್ಸ್ ಐತಿ. ಗೈರ್ದಕ್ಕ ಹುಡ್ಡ ಇಲ್ಲ, ಬಂಪರ್ ಇಲ್ಲ. ನೀವು ತೊಗೊಂಡು ನೀವು ಹಾಕಿಸ್ಕೋಬೋದು. ಹೊಸದು ತೊಗೊಳೋರ್ದ್ರ ಈ ಟ್ಯಾಕ್ಟ್ರ್ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ನಿಮಗೆ ಭೀ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟ್ರುಗಳು ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದು ಮಹೀಂದ್ರ ಅರ್ಜುನ್ ಅಲ್ಟ್ರಾ 555 ಟ್ಯಾಕ್ಟರ್ದ ಪ್ರೈಸ್ 2024 ಮಾಡಲ್ ಐತಿ. ₹8,40,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ತೊಗೋಬೋದು.